ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗಿನ ತಿಂಡಿ ಏನಪ್ಪ ಅಂತಂದರೆ, ಸ್ಪೆಷಲಾಗಿ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತ ರೈಸ್ ಐಟಮು. ಇದಕ್ಕೆ ಏನೇನು ಬೇಕು ಅಂತ ನಾನು ಇದು ಮಾಡಿಟ್ಕೊಂಡಿದ್ದೀನಿ ನೋಡಿ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಐಟಮ್ಮೇ ಮೇನ್ ಬೇಕಾಗಿರೋ ಅಂಥದ್ದು ಪುದೀನ. ನೋಡಿ, ಇಷ್ಟು ಪುದೀನ, ಒಂದು ಮುಟ್ಟಿಗೆ ಅಷ್ಟು ಪುದೀನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಪುದೀನ ರೈಸ್ ಆದರೂ ಅಂದ್ಕೊಳ್ಳಿ, ಸ್ವಲ್ಪ ಪಲಾವ್ ಥರ ಬರುತ್ತೆ ಇದು. ನೋಡಿ, ಒಂದು ಬೆಳ್ಳುಳ್ಳಿ ಗಡ್ಡೆ, ಇದು ಚಿಪ್ಪಿ ಸುಲಿದಿಲ್ಲ, ಯಾಕಪ್ಪ ಅಂದರೆ ಇದು ನಾಟಿ ಬೆಳ್ಳುಳ್ಳಿ ಅಂತಾರಲ್ಲ, ಅದು ಚಿಕ್ಕ ಚಿಕ್ಕದು, ಚರ್ಮ ಕಂಟ್ಕೊಂಡಿರುತ್ತೆ, ನಂಗೆ ಬಿಡಿಸೋಕ್ಕಾಗಲಿಲ್ಲ. ದೊಡ್ಡದಿದ್ದರೆ ನೀವು ಬಿಡಿಸಿ ಹಾಕ್ಕೊಳ್ಳಿ. ಹಾಗೆ ಒಂದೆರಡು ಪೀಸ್ ಈರುಳ್ಳಿನ ಕೊಯ್ದು ಹಾಕ್ಕೊತಾ ಇದ್ದೀನಿ. ಹಾಗೆ ನೋಡಿ, ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ಮುರಿದು ಹಾಕ್ಕೊತಾ ಇದ್ದೀನಿ. ನಿಮಗೆ ಹಸಿಮೆಣ್ಸಿನ್ಕಾಯಿ ಬೇಡಪ್ಪ, ನಾನು ಕೊಯ್ದು ಹಾಕ್ಕೊತೀನಿ ಅಂದರೂ ಕೊಯ್ದು ಹಾಕ್ಕೊಳ್ಳಿ. ನಾನು ರುಬ್ಬಿ ಹಾಕಬೇಕು ಅಂದ್ಕೊಂಡಿದ್ದೀನಿ, ಯಾಕಂದರೆ ಗ್ರೀನ್ ಕಲರ್ ಆಗುತ್ತೆ ಅದು ಅಂತಂದ್ಬಿಟ್ಟು. ಒಂದಿಷ್ಟು ಒಂದು ನಾಲ್ಕೈದು ಪೀಸ್ ಚಿಕ್ಕ ಚಿಕ್ಕ ಪೀಸಲ್ಲಿ ನಾನು ಹಸಿ ಶುಂಠಿ ತೊಗೊಂಡಿದ್ದೀನಿ. ಹಾಗೆ ಒಂದೆರಡು ಚಕ್ಕೆ, ಒಂದೆರಡು ಲವಂಗ, ಇದನ್ನು ಚೆನ್ನಾಗಿ ನುಣ್ಣಗಾಗಂಗೆ ರುಬ್ಕೊಂಬರೋಣ. ನೋಡಿ, ಈ ಥರ ಪೇಸ್ಟಾಗಿ ಮಾಡ್ಕೊಂಬರ್ಬೇಕು ಇದನ್ನು. ಹಾಗೆ ನಾನಿಲ್ಲಿ ಒಂದು ದೊಡ್ಡ ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿನಿ. ಎರಡು ಸಣ್ಣ ಸಣ್ಣವು ನಾಟಿ ಟೊಮೊಟೊನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿನಿ. ಸ್ವಲ್ಪ ಕೊತ್ತಂಬರಿ, ಅಕ್ಕಿನ ಒಂದೂವರೆ ಲೋಟನ ಅಕ್ಕಿನ ತೊಳೆದು ನೆನೆಸಿ ಇಟ್ಟಿದ್ದೆ. ಈಗ ನೀರು ಬಸ್ದಿಟ್ಟಿದ್ದೀನಿ. ಹಾಗೆ ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಕಸ್ತೂರಿ ಮೆಂತ್ಯ, ಒಂದು ಪಲಾವ್ ಎಲೆ, ಒಂದು ಚಕ್ಕೆ, ಎರಡು ಲವಂಗ, ಒಂದು ಜಾಯಿಪತ್ರೆ, ನೋಡಿ, ಒಂದು ಮರಾಠಿ ಮೊಗ್ಗು, ಒಂದು ಏಲಕ್ಕಿ, ಇದು ಕಲ್ಲು ಹೂವು ಅಂತಾರೆ ಇದು, ಇದೆಲ್ಲ ಒಗ್ಗರಣೆಗೆ. ನೋಡಿ, ಒಂದು ಸಣ್ಣ ಕುಕ್ಕರ್ ಇಟ್ಕೊಂಡಿದ್ದೀನಿ. ಸಣ್ಣದಂದರೆ ಒಂದು ಎರಡು ಲೀಟ್ರಿಂದಿದು. ಅದಕ್ಕೆ ನಾವು ಎರಡು ಸ್ಪೂನಷ್ಟು ಆಯಿಲು, ಆಯಿಲು ಅಂದರೆ ಸ್ವಲ್ಪ, ಎರಡು ಸ್ಪೂನು ಅಲ್ಲ, ಒಂದೂವರೆ ಸ್ಪೂನಲ್ಲಿ ಆಯಿಲ್ ಹಾಕ್ಕೋಬೇಕು. ಇದು ಸ್ವಲ್ಪ ಆಯಿಲ್ ಬಿಸಿ ಆದ ತಕ್ಷಣವೇ, ಆಗಲೇ ಹೇಳೋದು ಮರ್ತೋಗ್ಬಿಟ್ಟೆ, ಒಂದು ಚಿಟಿಕೆಯಷ್ಟು ಸೋಂಪು ಹಾಕ್ಕೋಬೇಕು. ಸೋಂಪು ಹಾಕ್ಕೊಂಡು ಈ ಚಕ್ಕೆ, ಲವಂಗ ಇವೆಲ್ಲ ಹಾಕ್ಬಿಡ್ಬೇಕು. ಏಲಕ್ಕಿ ಚಟಪಟ ಅಂತ ಸಿಡಿತವೆ ನೋಡಿ. ಅದು ಆದ ತಕ್ಷಣವೇ ಈರುಳ್ಳಿನ ಹಾಕ್ಬಿಡ್ಬೇಕು. ಇಲ್ಲಾಂದರೆ ಅವೆಲ್ಲ ಒತ್ತಿ ಹೋದರೆ ವಾಸನೆ ಎಲ್ಲ ಚೆನ್ನಾಗಿರಲ್ಲ. ಅದಕ್ಕೆ ಈರುಳ್ಳಿನ ಹಾಕಿ ಈರುಳ್ಳಿ ಸ್ವಲ್ಪ ಕ್ರಿಸ್ಪ್ ಇದು ಆಗಬೇಕು, ಟ್ರಾನ್ಸ್ಪರೆಂಟ್ ಆಗಬೇಕು, ಬೇಯಬೇಕು ಒಂದು ಸ್ವಲ್ಪ ಈರುಳ್ಳಿನ. ಬೇಗ ಆಗುತ್ತೆ, ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ಬೆಳಗ್ಗೆ ತಿಂಡಿ ಏನಪ್ಪ ಅಂದಾಗ ಕ್ವಿಕ್ಕಾಗಿ ಮಾಡಿಕೊಡೋವಂಥ ಪುದೀನ ರೈಸ್ ಇದು. ಇದನ್ನು ಗೊಜ್ಜು ಥರ ಮಾಡಿಬಿಟ್ಟು ಆಮೇಲೆ ಬೇಕಾದ್ರೂ ರೈಸ್ ಮಾ ಹಾಕಿ ಕಲಿಸ್ಬೋದು. ನಾನು ಗೊಜ್ಜು ಥರ ಮಾಡ್ತಿಲ್ಲ, ನಾನು ಡೈರೆಕ್ಟಾಗಿ ಹಾಕ್ತಿದ್ದೀನಿ. ಈ ಥರನೂ ಮಾಡ್ತಿದ್ದೀನಿ, ಆ ಥರನೂ ತೋರಿಸ್ತೀನಿ. ಆ ಥರ ಒಂದ್ಸಲ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಇದಕ್ಕೀಗ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊನ ಚೆನ್ನಾಗಿ ಬೇಯಿಸ್ಬೇಕಿದು. ಟೊಮೊಟೊ ಎಣ್ಣೆಯಲ್ಲೇ ಫುಲ್ ಬೇಯಬೇಕು. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೋದಿದ್ರೆ ಉಪ್ಪು ಹಾಕಿ, ಯಾಕಂದರೆ ಉಪ್ಪಿಂದ ಬೇಗ ಟೊಮೊಟೊ ಈರುಳ್ಳಿ ಬೆಂದು ಹೋಗ್ಬಿಡುತ್ತೆ. ಆ ಕಾರಣಕ್ಕೆ ಅದೊಂದು ಟಿಪ್ಸ್ ಆದರೂ ಅನ್ಕೋಬೋದು. ನಾನೊಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಆಮೇಲೆ ಬೇಕಾದ್ರೆ ನೋಡಿ ಹಾಕ್ಕೋಬೋದು. ಇದು ಬೆಂದೋಗೋಕ್ಕೆ ಈ ಥರ ಚೆನ್ನಾಗಿ ಅದು ಬೇಯಬೇಕು. ಸ್ವಲ್ಪ ನೀರು ಹಾಕ್ಲಾರ್ದಂಗೆ ಈಗೆಲ್ಲ ನೀರು ಬಿಟ್ಕೊಳುತ್ತದು. ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಬೇಯ್ತೈತೆ. ಬೆಂದ ಮೇಲೆ ರುಬ್ಬಿರೋವಂಥ ಮಸಾಲ ಹಾಕ್ಕೊಳ್ಳೋಣ. ನೋಡಿ ಈಗ ನೋಡಿ ಎಲ್ಲ ಫುಲ್ಲು ಬಿಟ್ಕೊಂಡಿದೆ ಆಯಿಲು, ಮತ್ತು ಟೊಮೊಟೊನು ಫುಲ್ಲು ಬೆಂದೋಗಿದೆ. ಈಗ ನಾನು ರುಬ್ಬಿಟ್ಕೊಂಡಿರೋಂಥ ಮಸಾಲ ಹಾಕ್ತಾಯಿದ್ದೀನಿ. ಈ ಮಸಾಲೆ ಈಗ ಹಾಕಿ ಆವಾಗಲೇ ಹಾಕಬಾರ್ದು, ಈಗಲೇ ಎಲ್ಲ ಬೆಂದಾದಮೇಲೆ ಹಾಕಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಚ ಸ್ವಲ್ಪ ಎಣ್ಣೆಯಲ್ಲೇ ಬೆಂದು ಅದು ನೀರು ಬಿಡಬೇಕು. ಇದಕ್ಕೆ ನಾನೀಗ ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಇದು ನೋಡಿ, ಅಚ್ಚಿ ಗರಂ ಮಸಾಲ ಅಂಗಡಿಯಲ್ಲಿ ಸಿಗುತ್ತೆ. ನಾನು ಅಂಗಡಿಯಲ್ಲೇ ತರಿಸಿದ್ದು, ಮನೇಲಿದ್ದರೆ ಮನೆಯಲ್ಲೇ ಹಾಕ್ಕೊಳ್ಳಿ. ಇದೊಂದು ಟೇಬಲ್ ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ, ಯಾಕಂದರೆ ಮಸಾಲ ಚೆನ್ನಾಗಿರುತ್ತೆ ಅಂತಂದು. ಹಾಕಲಿಲ್ಲ ಅಂದರೂ ನಡೆಯುತ್ತೆ, ಯಾಕಂದರೆ ನಾವು ಡ್ರೈ ಇರೋ ಪೌಡ್ರನ್ನ ಮಾಡಿ ಹಾಕ್ಕೊಂಡ್ವಲ್ಲ, ಅದು ಚಕ್ಕೆ ಲವಂಗ ಅವೆಲ್ಲ ಹಾಕ್ಕೊಂಡಿದ್ದೀವಲ್ಲ, ಆ ಕಾರಣಕ್ಕೆ. ಇದು ಧನಿಯಾ ಪೌಡ್ರು, ಧನಿಯಾ ಪೌಡ್ರ್ ಹಾಕ್ಲೇಬೇಕು, ಚೆನ್ನಾಗಿರುತ್ತೆ. ಇದೊಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್. ಇವೆರಡನ್ನೇ ಬಳಸಿ, ಮತ್ತೇನು ಬೇಡ, ಇಷ್ಟೇ ಸಾಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಎಷ್ಟು ಗ್ರೀನ್ ಗ್ರೀನಾಗಿ ಕಾಣಿಸ್ತಾ ಇದೆ. ಮನೆಯೆಲ್ಲ ಘಮ ಘಮ ಅಂತ ವಾಸನೆ ಈಗಲೇ ಬರ್ತಾಯಿದೆ. ಇದನ್ನು ಸ್ವಲ್ಪ ಆಯಿಲಲ್ಲೇ ಬೇಯೋಕ್ಕೆ ಬಿಡಬೇಕು. ಇದು ಬೆಂದಾದಮೇಲೆ ನಾವು ಆಯಿಲು ಮೇಲೆ ಬರಬೇಕು ಸ್ವಲ್ಪ, ಆವಾಗ ಚೆನ್ನಾಗಿರುತ್ತೆ.
ಅದಕ್ಕೆ ಈಗ ಒಂದು ಚುಟ್ಕಿಯಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕೋದು ಮರ್ತುಬಿಟ್ಟಿದ್ದೆ, ಅದಕ್ಕೆ ಇನ್ನೂ ಬೇಯ್ತಾ ಇತ್ತಲ್ಲ, ಆ ಕಾರಣಕ್ಕೆ ನಾನು ಅರಿಶಿನ ಹಾಕಿದೆ. ಅರಿಶಿನ ಹಾಕಿದರೆ ಇನ್ನೂ ಕಲರ್ ಚೆನ್ನಾಗಿರುತ್ತೆ ಅಂತ. ನೋಡಿ, ಇದು ಗ್ರೀನ್ ಕಲರ್ ಆಗಿದೆ, ಚೆನ್ನಾಗಿರುತ್ತೆ ಈ ಕಲರು. ಅದು ಗ್ರೀನು ಅಲ್ಲ ರೆಡ್ಡು ಅಲ್ಲ, ಆ ಥರ ಇರುತ್ತೆ ಇದು ರೈಸು. ಚೆನ್ನಾಗಿ ಬರುತ್ತೆ ಒಂಥರ. ಜಾಸ್ತಿ ಜನ ಇದ್ದರೆ ಜಾಸ್ತಿ ಮಾಡ್ಕೋಬೋದು. ನಾನು ಇಬ್ಬರಿಗೆ ಆಗೋಷ್ಟು ಮಾಡ್ತಾಯಿದ್ದೀನಿ, ಪಾಪುಗೆ ಸ್ಕೂಲ್ ಬಾಕ್ಸಿಗೆ ಅಂತಂದು. ಈಗ ಇದು ಬೇಯ್ತಾ ಇದೆ. ನಾನು ರುಬ್ಬಿಟ್ಕೊಂಡಿದ್ನಲ್ಲ ಅದರದ್ದೇ ನೀರು ಮಿಕ್ಸ್ ಮಾಡಿ ತೊಳೆದು ಹಾಕ್ಕೊತಾ ಇದ್ದೀನಿ. ನೀವು ಜಾಸ್ತಿ ನೀರು ಬಳಸಿದ್ರೆ ಮೆತ್ತಗಾಗುತ್ತೆ ಅನ್ನ. ನಾವು ಸ್ವಲ್ಪನೇ ನೀರು ಬಳಸೋಣ, ಯಾಕಂದರೆ ಅನ್ನ ಉದುರು ಉದುರಾದರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಒಂದು ಲೋಟ, ಒಂದೂವರೆ ಲೋಟ, ಅಂದರೆ ಚಿಕ್ಕ ಲೋಟದಿಂದ ಒಂದೂವರೆ ಲೋಟ ಅಕ್ಕಿ ಹಾಕಿದ್ನಲ್ಲ, ಅದಕ್ಕೋಸ್ಕರ ನಾನು ಮೂರು ಲೋಟದಷ್ಟು ನೀರು ಹಾಕಿದ್ದೀನಿ. ಯಾಕಂದರೆ ನಮಗೆಲ್ಲ ಮಸಾಲೆ ಎಲ್ಲ ಇದು ಚೆನ್ನಾಗಿ ಕುದಿಬೇಕು. ಯಾವುದೇ ಕಾರಣಕ್ಕೂ ನಾವು ಕುದಿಯುವಾಗನೇ ರೈಸು ಹಾಕಬೇಕು. ಈಗಲೇ ರೈಸ್ ಹಾಕಿದರೆ ಮಸಾಲೆ ಮೇಲೆ ರೈಸು ತಳಗೆ, ಗೊತ್ತಾಯ್ತಾ? ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರು. ನಾವು ಏನು ಕಲರು ಇದು ಇಲ್ಲ, ಏನಿಲ್ಲ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಆವಾಗಲೇ ಒಂದು ಸ್ವಲ್ಪ ಹಾಕಿದ್ದಕ್ಕೆ ಸ್ವಲ್ಪ ಹಾಕಿದ್ದೀನಿ. ನೋಡೋಣ, ಜಾಸ್ತಿ ಆದರೂ ಪರವಾಗಿಲ್ಲ ಮೊಸರು ಹಾಕ್ಕೊಂಡು ತಿನ್ಬೋದು, ಕಮ್ಮಿ ಆದರೂ ಪರವಾಗಿಲ್ಲ ಮೊಸರಿಗೆ ಹಾಕ್ಕೊಂಡೇ ತಿನ್ಬೋದು. ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಹಾಕಿದ್ದೀನಿ, ಆಲ್ರೆಡಿ ಒಂದು ಸ್ವಲ್ಪ ಹಾಕಿದ್ದೆ ಆವಾಗಲೇ. ಅದಕ್ಕೆ ಇದೊಂದು ಕುದಿ ಕುದೀಲಿ, ಕುದ್ದ ತಕ್ಷಣ ಅಕ್ಕಿ ಹಾಕೋಣ. ನೋಡಿ, ಆಲ್ರೆಡಿ ಚೆನ್ನಾಗಿ ಕುದೀತೈತೆ. ಈ ಕುದಿಯೋ ಇದಕ್ಕೆ ನಾವು ಅಕ್ಕಿ ಹಾಕ್ಬೇಕು. ಈಗ ಅಕ್ಕಿ ಹಾಕೋಣ. ಯಾವತ್ತೂ ಆಗಲಿ ಇದು ಒಂದು ಟಿಪ್ಸ್ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ, ನಾವು ಯಾವತ್ತೂ ಕುದಿಯೋ ನೀರಿಗೆ ಅಕ್ಕಿ ಹಾಕಬೇಕು. ನಾವು ಮೊದಲೇ ಎಲ್ಲ ಹಾಕಿ ಕುಕ್ಕರ್ ಕುಗ್ಗಿಸ್ಬಾರ್ದು, ಯಾಕಂದರೆ ಅನ್ನ ಸಪ್ರೇಟು, ಈ ಮಸಾಲೆ ಎಲ್ಲ ಸಪ್ರೇಟ್ ಸಪ್ರೇಟ್ ಆಗುತ್ತೆ. ಈಗೆಲ್ಲ ಬೆಂದಿರುತ್ತಲ್ಲ, ಎಲ್ಲ ಅಕ್ಕಿಗೂ ಅಂಟ್ಕೊಳುತ್ತೆ. ಆಮೇಲೆ ನಾನು ತೋರಿಸ್ತೇನೆ ನೋಡಿ. ಅಂಟ್ಕೊಂಡು ಚೆನ್ನಾಗಿ ಬೆಂದು ಎರಡೇ ವಿಸಲ್ಲು, ಒಂದು ವಿಸಲಾಗಿ ಇನ್ನೊಂದು ವಿಸಲ್ ಆದ ತಕ್ಷಣ ಬಂದ್ ಮಾಡಿಬಿಡ್ಬೇಕು. ಆವಾಗ ದಮ್ಮೊಳಗೇ ಫುಲ್ಲು ಹಬೆ ಒಳಗೇ ಬೇಯ್ಕೊಂಡ್ಬಿಡುತ್ತಲ್ಲ, ಚೆನ್ನಾಗಿರುತ್ತೆ. ಕೆಲವರು ಪಾತ್ರೆ ಒಳಗೂ ಮಾಡ್ಕೋಬೋದು, ಇದರಲ್ಲೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಪಾತ್ರೆಯಲ್ಲಿ ಮಾಡಿದ್ರೂ ಕುಕ್ಕರಲ್ಲಿ ಮಾಡಿದ್ರೂ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಈಗ ಮಿಕ್ಸ್ ಮಾಡಿ ಇದಕ್ಕೊಂದು ಸ್ವಲ್ಪ ಆವಾಗಲೇ ಕೊತ್ತಂಬರಿ ಇಟ್ಕೊಂಡಿದ್ವಲ್ಲ, ಆ ಕೊತ್ತಂಬರಿನ ಈಗ ಹಾಕ್ಕೊತಾ ಇದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಮನೇಲಿತ್ತು ಹಾಕಿದ್ದೆ. ಇದು ಲಿಡ್ ಮುಚ್ಚಿ ಎರಡು ವಿಸಲ್ ಆಗಿ, ಒಂದು ವಿಸಲ್ ಆಗಿ, ಒಂದನೇ ವಿಸಲ್ ಬರ್ತಾ ಇರುತ್ತಲ್ಲ ಇನ್ನೊಂದು ವಿಸಲ್, ಆ ಟೈಮಿಗೆ ಬಂದ್ ಮಾಡಿಬಿಡ್ಬೇಕು. ಎರಡು ವಿಸಲ್ ಆಗಬೇಕು. ಈಗ ವಿಸಲ್ ಮುಚ್ಚಿದ್ದೀನಿ. ಎರಡು ವಿಸಲ್ ಆದ ತಕ್ಷಣ ಒಂದು ವಿಸಲ್ ಆಗಿ ಇನ್ನೊಂದು ವಿಸಲಿಗೆ ಬಂದ್ ಮಾಡಿಬಿಡ್ಬೇಕು. ಬೇಗ ವಿಸಲ್ ಆಗುತ್ತೆ, ಯಾಕಂದರೆ ಅನ್ನ ಚೆನ್ನಾಗಿ ಕುದೀತಾ ಇದೆಯಲ್ಲ ಅದಕ್ಕೆ. ನೋಡಿ ಫ್ರೆಂಡ್ಸ್, ಕುಕ್ಕರ್ ಆಯ್ತು, ಮಸ್ತು ಮನೆಯೆಲ್ಲ ಘಮ ಘಮ ವಾಸನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಮಸಾಲ ಫುಲ್ ಅಂಟ್ಕೊಂಬಿಟ್ಟಿದೆ. ನೋಡಿ, ನಾನು ಹೇಳಿಲ್ವಾ, ಎಷ್ಟು ತೆಗೆದ್ರೂ ಮಸಾಲೆ ಫುಲ್ ಅಂಟ್ಕೊಂಡಿರುತ್ತೆ. ಈ ಥರ ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಉದುರು ಉದುರಾಗಿ ಬಂದಿದೆ. ಮತ್ತು ಎಲ್ಲ ಅಗಳಿಗೂ ಮಸಾಲ ಅಂಟ್ಕೊಂಡಿದೆ ನೋಡಿ, ಒಂದು ಅಗಳಿಗಲ್ಲ, ಎಲ್ಲ ಅಗಳಿಗೂ ಮಸಾಲ ಅಂಟ್ಕೊಂಡಿರುತ್ತೆ. ಆ ಕಾರಣಕ್ಕೆ ನಾನು ಮಾಡಿರೋ ರೀತಿಯೇ ನೀವು ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನನ್ನ ಚಿಕ್ಕ ಪ್ರಪಂಚಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಪೂರ್ತಿ ವಿಡಿಯೋನ ನೋಡಿ. Thank you. ನನ್ನ ಚಾನಲ್ನ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು.